ಜನರ ಹೇಳಿದ್ದಾರೆ ನಮ್ಮ ತಾಲೂಕಲ್ಲಿ ಎಲ್ಲ ತಾಲೂಕಲ್ಲಿ ಕಲಾವಿದರುಗಳನ್ನು ತಾಲೂಕು ಆಡಳಿತ ಕಳೆದು ಕರೆದಿದೆ ಎಲ್ಲ ಅಚ್ಚುಕಡೆ ಕೂತ್ಕೊಂಡು ಎಲ್ಲ ಕಲಾವಿದರೊಂದಿಗೆ ಮಾತನಾಡಿದರು ನಮ್ಮ ತಾಲೂಕಲ್ಲಿ ಯಾವುದೇ ಕಲಾವಿದರುಗಳನ್ನು ಕಳಿಸ್ತಾ ಇಲ್ಲ ಯಾವುದೇ ಕಾರ್ಯಕ್ರಮಗೆ ಕಲಾವಿದರುಗಳನ್ನು ಬಳಸ್ಕೊಳ್ತಾ ಇಲ್ಲ ಕಲಾವಿದರುಗಳನ್ನು ಕರೆಸ್ತಾ ಇಲ್ಲ ಏನು ಪ್ರಾಬ್ಲಮೋ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ ವಿರೋಧ ಇದೆ ನಾವು ಕಲಾವಿದರ ಪರವಾಗಿ ನಾವು ವಿರೋಧ ಮಾಡ್ತಾಯಿದ್ದೀವಿ ನಾನು ಕಲಾ ಜಾನಪದ ಕಲಾವಿದರು ಕೂಡ ರಾಜ್ಯ ಉಪಾಧ್ಯಕ್ಷ ನಾನು ನನ್ನ ಗಮನಕ್ಕೆ ಬರಲಿಲ್ಲ ಅವರು ನಾನು ಗೊತ್ತಿದೆ ನನಗೆ ಉಪಾಧ್ಯಕ್ಷ ಅಂತ ಗೊತ್ತಿದೆ ಕಲಾವಿದರು ಅಂತ ಗೊತ್ತಿದೆ ಎಲ್ರಿಗೂ ಗೊತ್ತಿದೆ ಇಲಾಖೆಯಲ್ಲಿ ಯಾರು ನಮ್ಮ ಹತ್ರ ಬಂದು ಯಾರು ಕೇಳಿಲ್ಲ ನಮಗೊಂದು ಮಾಹಿತಿ ಇಲ್ಲ ಯಾವ ಸಲ ಬೇಕು ಹೇಳಲ್ಲ ಅವರು ಈಗ ಅವಮಾನ ನಮ್ಗ ಕಲಾವಿದ್ರಿಗೆ ಅವಮಾನ ಮಾಡ್ದಂಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಗೆ ಅವಮಾನ ಮಾಡ್ದಂಗೆ ನಮ್ಮ ಕಲಾವಿದರು ಒಬ್ಬರು ಇಲ್ಲ ಸ್ಥಳೀಯ ಕಲಾವಿದರು ಅದ್ಭುತವಾದ ಕಲಾವಿದರು ತಮ್ಮದೇ ಕಲಾವಿದರು ಟುಲ್ಕು ಎಲ್ಲ ಇದ್ದಾರೆ ನಮ್ಮ ಮುಳುಬಾಲ್ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ಕೊಡಿ ನಾವು ಬೇರೆ ಜಿಲ್ಲೆಯಲ್ಲಿ ಕೇಳಿಲ್ಲ ಮಟ್ಟದಲ್ಲಿ ಕೇಳಿಲ್ಲ ನಮ್ಮ ತಾಲೂಕಲ್ಲಿ ನಮ್ಮ ಕೊಡಿ ಯಾರೂ ಕೊಡ್ತಿಲ್ಲ ಈಗ ನಿಮಗೆ ಮಾಹಿತಿ ಇಲ್ವಾ ನಮ್ಗೆ ಮಾಹಿತಿನೇ ಇಲ್ಲ ಈಗ ಅವ್ರು ಹೇಳ್ತಿದ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮಾತ್ರ ಅವ್ರು ಸೀಮಿತ ಮಾಡಿರೋದು ಸೀಮಿತ ಅಂತಾರೆ ಅವ್ರಿಗೆ ಸೀಮಿತ ಮಾಡಿರೋದು ಅವರು ಜಿಲ್ಲೆಗೆ ಮಾಡ್ಕೊ ಅವ್ರು ತಾಲೂಕು ಮಾಡಿದ್ದಾರೆ ಅವ್ರ ತಾಲೂಕಲ್ಲೇ ಕಲಾವಿದ್ರನ್ನು ಕರೆಸಿದ್ದಾರೆ ಸಾಹೇಬರು ತಾಲೂಕು ಆಫೀಸಲ್ಲಿ ಬೇಕಾದ್ರೂ ನಿಮಗೆ ಇದಿದೆ ನೋಡಿ ರಿಪೋರ್ಟ್ ಇದೆ ಕೊಡ್ತಾರೆ ನೋಡಿ ಅವರು ಯಾರು ಬಂದಿದ್ದಾರೆ ಅಂತ ನಿಮ್ಮೆ ನಿಮಗೆ ಮಾಹಿತಿ ತಗೊಳ್ಳಿ ಬೇಕಾದ್ರೆ ಅವರು ತಾಲೂಕು ಆಫೀಸಲ್ಲಿ ಆ ತಾಲೂಕವರು ಕರೆಸಿದ್ದಾರೆ ಅವ್ರು ಮಾಡ್ಕೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ ನಮ್ಗೆ ಇಲ್ಲಿ ಸಭೆ ಮಾಡಿದ್ರಲ್ಲ ಮೊನ್ನೆ ಯಾಕೆ ಕರೆದಿಲ್ಲ ನಮ್ಮನ್ನು ಪ್ರಣಾಮ ಸಂಸ್ಕೃತ ಇಲಾಖೆಯಲ್ಲಿ ಅದು ಕೋಲಾರ ವಿದ್ಯಾಪೀಸರು ಕೋಲಾರ ಇರೋದು ಕೋಲಾರ ತಾಲೂಕಲ್ಲಿ ಮಾತ್ರ ಮಾತಾಡಿದ್ದಾರೆ ಅವರು ಹೇಳಿದ್ದಾರೆ ಎಲ್ಲ ಕಳೆದ ಕಲಾವಿದ್ರು ಬಳಸ್ಕೊಳ್ಳಿ ಅಂತ ಪ್ರಣಾಮ ಸಂಸ್ಕೃತಿ ಇಲಾಖೆ ಸಚಿವರು ಹೇಳಿದ್ದಾರೆ ತಂಗಡಿ ಸಾಹೇಬ್ ಹೇಳಿದ್ದಾರೆ ಆ ಜಿಲ್ಲೆ ಆ ತಾಲೂಕಿನ ಅವ್ರವರು ಬಳಸ್ಕೊಳ್ಳಿ ಅಂತ ಯಾವುದು ನಾವು ಬಳಸ್ಕೊಳ್ತಾ ಇಲ್ಲ ನಮ್ಮ ತುಂಬ ಅಂದು ಕ ನೋಡ್ತಾ ಇದ್ದಾರೆ ಕಣ್ಣಮ್ಮ ನೋಡ್ತಾ ಇದ್ದಾರೆ ಜಿಲ್ಲಾ ತಾಲೂಕು ಆಡಳಿತ ಯಾವುದೇ ಒಂದು ಕಾಂಡ್ರ ರಾಜೋತ್ಸವ ಆಗಲಿ ಯಾವುದೇ ಆಗಲಿ ನಮಗೆ ಹೇಳಿದ್ರು ಸಭೆಗೆ ಇರೋಲ್ಲ ಬೇರೆ ಅವರು ಬೇರೆ ಕಡೆ ಜಿಲ್ಲೆಗಳಿಂದ ಕರ್ಕೊಂಡು ಬಂದು ಕಾರ್ಯಕ್ರಮಗಳು ಮಾಡ್ತಾರೆ ಇದು ಮಾಡ್ತಾರೆ ತಪ್ಪು ನಮ್ಮನ್ನು ಅವಮಾನ ಕಲಾವಿದ ಅವಮಾನ ಮಾಡ್ತಾ ಇದ್ದಾರೆ ಮುಂದಿನ ತಿಂಗಳಲ್ಲಿ ನಾವು ಮಾಡೋದು ಏನು ಕೆಲಸ ಮಾಡಬೇಕು ಮಾಡ್ತೀವಿ ನಾವು